ಬೆಳಗಾವಿ ನಗರದಲ್ಲಿ ಎಚ್‌ಡಿಎಫ್‌ಸಿ ಬ್ಯಾಂಕ್ ಎಟಿಎಂ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್‌ಐಎಸ್ ಪ್ರೊಸೀಗರ್ ಹೋಲ್ಡಿಂಗ್ ಕಂಪನಿಯ ನೌಕರರನ್ನ ಬಂಧಿಸಿ ಚಿನ್ನಾಭರಣ ಸೇರಿ 7.30 ಲಕ್ಷ ರೂಪಾಯಿ ನಗದು ವಶಪಡಿಸಿಕೊಳ್ಳಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
30ನೇ ತಾರೀಕು ನವೆಂಬರ್ ತಿಂಗಳಲ್ಲಿ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕ್ರೈಮ್ ರಿಜಿಸ್ಟರ್ಡ್ ಆಗಿದೆ. Crime number 164/2024 under section 306 BNS ಪ್ರಕಾರ. ಇದರಲ್ಲಿ ಕಂಪ್ಲೇನನ ಪ್ರಕಾರ ಒಂದು HDFC ATM ಇಂದ 8,65,000 ಕಳ್ತನ ಆಗಿದೆ. ಸೊ ಕೇಸ್ ರಿಜಿಸ್ಟ್ರೇಷನ್ ಮಾಡಿಕೊಂಡು ಇದು ಎಲ್ಲ CCTV footage check ಮಾಡಿ ನಮಗೆ ಗೊತ್ತಿದೆ. ಅದರಲ್ಲಿ ಆರೋಪಿಗಳು is the worker only. So ಅವರು ಅವ್ರ ಕೆಲಸ ಏನಿದೆ ಇದರಲ್ಲಿ, ಆ್ಯಕ್ಚುಲಿ ಅವರು ಪ್ರತಿ ವಾರ ಅವರು ದುಡ್ಡು ಬ್ಯಾಂಕಿಂದ ತೊಗೊಂಡು ATMದಲ್ಲಿ ಅವರು ಜಮಾ ಮಾಡ್ತಾ ಇದ್ದಾರೆ. ಆ ದಿವಸ ಅವರು ದುಡ್ಡು ಜಮಾ ಮಾಡಿಕೊಂಡು ಮತ್ತೆ ವಾಪಸ್ ಬಂದಿದ್ದಾರೆ. ಯಾಕಂದರೆ ಅವ್ರ ಹತ್ರ ಎಲ್ಲ ಕೀ ಇದೆ. ಸೊ ಅದು ಕೀ ಯೂಸ್ ಮಾಡಿ ಅದು ದುಡ್ಡು ಓಪನ್ ಮಾಡಿದ್ದಾರೆ. ಸೊ ತನಿಖೆ ನಂತರ ನಾವು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಮತ್ತು ಅವ್ರ ಕಡೆಯಿಂದ ನಾವು ಟೋಟಲ್ 7,30,000 ಅಮೌಂಟ್ ರಿಕವರಿ ಆಗಿದೆ. ಈಗ ಸದ್ಯಕ್ಕೆ ಆರೋಪಿ ಈಗ ಅರೆಸ್ಟ್ ಆಗಿದೆ, GC ಆಗಿದ್ದಾರೆ.
ಹೆಂಗೆ ಮಾಡ್ತಿದ್ರು ಸರ್ ಅವರು, ಯಾವ ರೀತಿಯಾಗಿ?
ಅಂದರೆ he is the person who goes and keep the money in the bank. ಅವರು ಬ್ಯಾಂಕಿಂದ ದುಡ್ಡು ತಂದು ಅವರು ATM ಒಳಗಡೆ ಅವರು ದುಡ್ಡು ಹಾಕ್ತಾ ಇದ್ದಾರೆ. ಅವ್ರ ಹತ್ರ ಕೀ ಇದೆ. ಸೊ ಇದು ಎಲ್ಲ ದುಡ್ಡು ಹಾಕೊಂಡು ಮತ್ತೆ ವಾಪಸ್ ಬಂದಿದ್ದಾರೆ. ಅದು ಕೀ ಯೂಸ್ ಮಾಡಿ ಮತ್ತೆ ಓಪನ್ ಮಾಡಿದರೆ ಮತ್ತೆ ಅದು ದುಡ್ಡು ಹಾಗೆ ಕಳ್ತನ ಮಾಡಿದ್ದಾರೆ.
ಎಷ್ಟು ಜನ ಆರೋಪಿಗಳು ಸರ್?
ಆರೋಪಿ ಜನ ಒಬ್ರು ಇದ್ದಾರೆ.
ಒಬ್ರೇ?
ಸರ್.
ಅವನೇ ಹಣ ಹಾಕ್ತಿದ್ದ, ಆಮೇಲೆ ಅವರೇ ಹೋಗಿ ತಕೊಂಡ್ಬರ್ತಿದ್ದ.
ಹೌದು.
ಸರ್, ಆರೋಪಿ ಎಲ್ಲೇ ಒಂದು ಸರ್ ಅವನು?
ಅವರ ಹೆಸರು ಕೃಷ್ಣ ಸುರೇಶ್ ದೇಸಾಯಿ, 23 ಏಜ್ ಇದೆ. ಅವರ ಮನೆ ಇಲ್ಲಿ ಜ್ಯೋತಿ ನಗರ್, ಕಂಗ್ರಲಿ.
ಸೊ ಇದು ಒಂದೇ ಪ್ರಕರಣ ATM.
ಏನ್ ಕೆಲಸ ಮಾಡ್ತಿದ್ದ, ಏನಂತ ಈಗ ಸಿಬ್ಬಂದಿ, ಏನ್ ಡಿಸಿಗ್ನೇಷನ್ ಏನ್ ಸರ್ ಅವ್ರದ್ದು?
ಡೆಸಿಗ್ನೇಷನ್ ಅಂದ್ರೆ ಇದು ದುಡ್ಡು ಔಟ್ಸೋರ್ಸಿಂಗ್ ಇದ್ರೆ ಅವರು ಅವ್ರ ಕೆಲಸ ಏನಿದೆ, ಅದು ATM already ದುಡ್ಡು ಹಾಕಬೇಕು ಅಂತ.
ಅಂದ್ರೆ ಕೀ ಅವ್ರ ಜೊತೆಗೆ ಇರ್ತಿತ್ತ ಸರ್ ಅದು?
ಸರ್, ಈಗ ATM ನಲ್ಲಿ CCTV ಇರುತ್ತೆ. ಸೊ ಇವನಿಗೆ ಅಷ್ಟು ಕಾಮನ್ ಸೆನ್ಸ್ ಇರ್ಬೋದಲ್ಲ, ಇವನು ಒಬ್ಬನೇ ಅಂತೂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಇದರಲ್ಲಿ ಹಾಗಿದ್ರೆ.
ಇಲ್ಲ, ದುಡ್ಡು ಅವ್ರ ಕಡೆಯಿಂದ ನಾವು ರಿಕವರಿ ಮಾಡಿದ್ವಿ.
ಅಲ್ಲ, CCTVಯಲ್ಲಿ ಅವನೇ ಸಿಕ್ಕಿದ್ದ ಅಥವಾ?
ಹೌದು.
ಯಾವ ATM ದಾಗ ಆಗಿದೆ ಸರ್ ಇದು? ಎಲ್ಲಿ?
HDFC.
ಯಾವ ಭಾಗದಾಗ?
ಯಾವ area?
Court opposite.
Court opposite.
So it was outsourced to agency, bank or what kind of thing, sir?
ಹೌದು, ಅದು ಬ್ಯಾಂಕಿಂದ ಏಜೆನ್ಸಿಗೆ ಔಟ್ಸೋರ್ಸ್ ಮಾಡ್ತಾ ಇದ್ದಾರೆ.
Private agency.
Private ಏಜೆನ್ಸಿಗೆ ಔಟ್ಸೋರ್ಸ್ ಮಾಡ್ತಾರೆ.
ಈ ರೀತಿ ಮತ್ತೆ ಹಿಂದೆ ಯಾವಾಗಲಾದ್ರೂ ಮಾಡಿದ್ನ ಸರ್?
ಆದಮೇಲೆ ಇದು ಫಸ್ಟ್ ಕೇಸ್ ಇದೆ. ಬಟ್ ನಿಮ್ಮ ಹೇಳ್ದಂಗೆ ಬಹುಶಃ ಬೇರೆ ಅಸೆಟ್ಸ್ ಇರ್ಬೋದು. ಅದು ನಾವು PC ತೊಗೊಂಡು ಮತ್ತೆ ವಿಚಾರ ಮಾಡ್ತೀವಿ.
ಸರ್, ಈಗ ಮಾಡಿದವ ಈ ನಿನ್ನೆ ಮೊನ್ನೆ ಮಾಡಿದಾನೆ, ಏನ್ ರೀಸನ್? ಏನಾದ್ರು ಮನೇಲಿ ಏನಾದ್ರು ಹೆಲ್ಪ್ ಪ್ರಾಬ್ಲಮ್ ಇತ್ತು ಅಥವಾ ಯಾವ್ದಾರ ಲವ್ ಮಾಡಿ ಯಾರ ಹುಡುಗಿಗೆ ಏನಾರ ಗಿಫ್ಟ್ ಕೊಡಾಕ ಅಂತ ಕಳ್ತನ ಮಾಡಿದ, ಏನ್ ರೀಸನ್ ಏನದು?
ರೀಸನ್ ಅಂದರೆ ಅವನಿಗೆ ದುಡ್ಡು ಬೇಕು, ಅದು ಮೇನ್ ರೀಸನ್. ಸೊ ಇದು ದುಡ್ಡು ಕಳ್ತನ ಮಾಡಿಕೊಂಡು ಅವನು ಎರಡು ಗೋಲ್ಡ್ ಚೈನ್ ಅವನು ಪರ್ಚೇಸ್ ಮಾಡಿದ್ದಾನೆ.
ಪರ್ಪಸ್ ಗೋಲ್ಡ್ ಚೈನ್ ಆಸೆಗೆ.
Sir, HDFC has outsourced it to that particular agency. Any other banks are also outsourced to the same agency?
All of the banks usually they outsource this work.
Not to that agency which is involved now.
No, that thing we have to check. ಅದು ಇನ್ನೂ ಚೆಕ್ ಮಾಡಿಲ್ಲ.
Separate.
ಸರ್, ಏನು ದುಡ್ಡು ತೊಗೊಂಡು ಓಡೋಗಿದ್ನಾ ಅಥವಾ ಹೆಂಗೆ ಸರ್ ಇವನು?
ಸ್ವಲ್ಪ ಹೋಗಿದ್ದಾನೆ, ಮತ್ತೆ ಸ್ವಲ್ಪ ಖರ್ಚ ಕೂಡ ಮಾಡಿದ್ದಾನೆ ಅವನು.
ಮದುವೆ ಆಗಿಲ್ಲ 23 ವರ್ಷ.
ಇಲ್ಲ ಇಲ್ಲ,
ಅಂದ್ರೆ ಯಾವ್ದಾರ ಹುಡುಗಿಗೆ ಲವರ್ಗೆ ಗಿಫ್ಟ್
ಅಲ್ಲ ಸರ್, ಅದು ಮಂಗಳಸೂತ್ರ ಕಾಣ್ತಾ ಇದೆ ಅಲ್ಲ, ಸೊ ಪ್ರಪೋಸ್ಡ್ ಅದು ಫಿಯನ್ಸಿಗೆ ಅದು ಕೊಡೋ ಸಲುವಾಗಿ ಅದು ಪರ್ಚೇಸ್ ಮಾಡಿರ್ಬೋದು.
ಹಂಗೇನಿಲ್ಲಲ್ಲ?
ಹೆಂಡತಿ ಮದುವೆ ಆಗಿಲ್ಲ. ಹಾಂ, ಹೆಂಡತಿಗೆ.
ಹೆಂಡತಿ.
ಹೆಂಡತಿಗೆ ಮದುವೆ ಆಗಿದೆನಾ?
ಅದರಿಂದ ಮಂಗಳಸೂತ್ರ ಕೊಡಿಸಿದ್ದಾನೆ.
ಎಟಿಎಂ ಕಳ್ಳತನ ಪ್ರಕರಣದಲ್ಲಿ ಎಸ್ಐಎಸ್ ಪ್ರೊಸೀಗರ್ ಹೋಲ್ಡಿಂಗ್ ಪ್ರೈವೇಟ್ ಕಂಪನಿಯ ನೌಕರರ ಕೃಷ್ಣ ದೇಸಾಯಿಯನ್ನ ಬಂಧಿಸಲಾಗಿದೆ. ನಗರದ ಅಂಜುಮನ್ ಕಟ್ಟಡದಲ್ಲಿರುವ ಎಚ್ಡಿಎಫ್ಸಿ ಬ್ಯಾಂಕಿನ ಎಟಿಎಂ ಪಾಸ್ವರ್ಡ್ ದುರುಪಯೋಗ ಪಡಿಸಿಕೊಂಡು ನವೆಂಬರ್ 30ರಂದು 8,65,500 ರೂಪಾಯಿ ಹಣವನ್ನು ಕಳ್ಳತನ ಮಾಡಿದ್ದಾನೆ. ಈ ಕುರಿತು ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.